ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ನೋಡಿ, AI ತಂತ್ರಜ್ಞಾನ ನಮ್ಮ ಒಂದು ದೇಶಕ್ಕೆ ಅಥವಾ ಆಧುನಿಕ ಯುಗಕ್ಕೆ ಕಾಲಿಟ್ಟ ಬಳಿಕ ಸಾಕಷ್ಟು ಬದಲಾವಣೆಗಳಾಗಿರೋದನ್ನ ನಾವು ಗಮನಿಸಿದ್ದೀವಿ. ನಮ್ಮ ಮೊಬೈಲ್ನಲ್ಲಿ ಯಾವ ರೀತಿ AIಯನ್ನು ನಾವು ಯೂಸ್ ಮಾಡ್ತೀವಿ ಅಂಥೇಳಿ ಮೊಬೈಲ್ ಯೂಸ್ ಮಾಡುವಂಥವ್ರಿಗೆ ಗೊತ್ತು. ಇನ್ನು ಸಾಫ್ಟ್ವೇರ್ ಇಂಡಸ್ಟ್ರಿಗಳಲ್ಲಿ, ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ AI technology ಹೇಗೆಲ್ಲ ವರ್ಕ್ ಮಾಡ್ತಾ ಇದೆ, ಅದರಿಂದ ಏನೆಲ್ಲ ಉಪಯೋಗ ಆಗ್ತಾ ಇದೆ ಅನ್ನೋದು ಕೂಡ ನಮಗೆ ಗೊತ್ತು. ಆದರೆ ಒಂದು ಯಾವುದೇ ಒಂದು ಟೆಕ್ನಾಲಜಿ ಆಗಲಿ, ಅದರಿಂದ ಎಷ್ಟು ಉಪಯೋಗ ಆಗುತ್ತೋ ಅಷ್ಟೇ ಅದರಿಂದ ದುರುಪಯೋಗ ಆಗೋದಂತೂ ಸತ್ಯ. ಆದರೆ AI ಅನ್ನುವಂಥ ಒಂದು ಟೂಲ್ ಇದೆಯಲ್ಲ, ಅದು ಬಹಳ ಕುತೂಹಲಕಾರಿಯಾಗಿರುವಂಥ ಒಂದು ವಿಚಾರ. ಈಗಾಗಲೇ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ AIನಿಂದ ಏನೇನೆಲ್ಲ ಸೃಷ್ಟಿ ಮಾಡ್ಬೋದು ಅನ್ನೋದು ಕೂಡ ಗೊತ್ತಿದೆ. ಆ AI technology ಬಳಸಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ತಾ ಇರೋರು ಕೂಡ ಇದ್ದಾರೆ. ಅದೇ ರೀತಿ ಅದೇ AI ಟೆಕ್ನಾಲಜಿಯಿಂದ ಬ್ಲ್ಯಾಕ್ ಮೇಲ್ಗಳು ನಡೀತಾ ಇದೆ, ದೌರ್ಜನ್ಯಗಳು ನಡೀತಾ ಇದೆ. ಸೊ ಇದನ್ನು ಕೂಡ ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕು. ಇಲ್ಲಿ ನೋಡಿ, ಅದರಲ್ಲೂ AI technology ಬಗ್ಗೆ ಯಂಗ್ಸ್ಟರ್ಸ್ಗೆ ಹೆಚ್ಚಾಗಿ ಕುತೂಹಲ ಇರುತ್ತೆ. ಯಂಗ್ಸ್ಟರ್ಸ್ಗೆ ಅದನ್ನು ಹೇಗೆ ಬಳಕೆ ಮಾಡಿದ್ರೆ ಅದರಿಂದ ಉಪಯೋಗ ಪಡ್ಕೋಬಹುದು ಅನ್ನುವಂಥ ನಾಲೆಡ್ಜ್ ಇರುತ್ತೆ. ಆದರೆ ಸ್ಟೂಡೆಂಟ್ಸ್ಗೆ ಅದ್ರ ಬಗ್ಗೆ ಹೆಚ್ಚಾಗಿ ಕುತೂಹಲ ಇದೆ. ಏನ್ ಏನ್ ಸೃಷ್ಟಿ ಮಾಡ್ಬೋದು ಅನ್ನುವಂಥ ಒಂದು ಪ್ರಯೋಗಕ್ಕೆ ಎಳೆದು ಬಿಡ್ತಾರೆ ಸ್ಟೂಡೆಂಟ್ಸ್. ಹಾಗಿದ್ರೆ ಸ್ಟೂಡೆಂಟ್ಗಳು ಏನೆಲ್ಲ ಮಾಡಬಹುದು AI ಟೆಕ್ನಾಲಜಿಯನ್ನು ಬಳಸ್ಕೊಂಡು ಅನ್ನುವಂಥ ಒಂದು ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿ ಬರುತ್ತೆ. ನೋಡಿ, ಬುದ್ಧಿವಂತ ವಿದ್ಯಾರ್ಥಿಗಳಾದರೆ ಅದನ್ನ ಎಜುಕೇಷನ್ಗೆ ಅಥವಾ ಇನ್ನೇನೋ ಹೊಸತನ್ನ ಕಲಿಯೋದಕ್ಕೆ, ಮುಂದೆ ವೃತ್ತಿ ಜೀವನದಲ್ಲಿ ಅದರಿಂದ ಉಪಯೋಗ ಪಡ್ಕೊಂಡು ಹಣ ಸಂಪಾದನೆ ಮಾಡೋದಕ್ಕೆ ಬುದ್ಧಿವಂತ ವಿದ್ಯಾರ್ಥಿಗಳು ಅದನ್ನು ಬಳಕೆ ಮಾಡಿಕೊಳ್ತಾರೆ. ಆದರೆ ಇನ್ನೂ ಕೆಲವೊಂದಷ್ಟು ವಿದ್ಯಾರ್ಥಿಗಳಿರ್ತಾರೆ. ಸೊ ಅಂಥವರ ಮನಸ್ಥಿತಿ ಬೇರೆ ಥರ ಇರುತ್ತೆ. ಅಂಥ ಒಬ್ಬ ವಿಚಿತ್ರ ಮನಸ್ಥಿತಿ ಉಳ್ಳಂಥ ಒಬ್ಬ ವಿದ್ಯಾರ್ಥಿ ತಂತ್ರಜ್ಞಾನವನ್ನ ಹೇಗೆ ಬಳಸ್ಕೊಂಡಿದ್ದಾನೆ ಅಂತ ಹೇಳಿ ಹೇಳ್ತೀನಿ. ನೀವು ಅದನ್ನು ಕೇಳಿದ ಮೇಲೆ ಖಂಡಿತ ನಿಮಗೆ ಆಶ್ಚರ್ಯ ಆಗತ್ತೆ. ಹಾಗಿದ್ರೆ ಏನೊಂದು ಸ್ಟೋರಿ ಹೇಳ್ತಾ ಹೋಗ್ತೀನಿ ನೋಡಿ. AI ತಂತ್ರಜ್ಞಾನವನ್ನ ಬಳಸಿ ತನ್ನ 36 ಸ್ನೇಹಿತೆಯರ ಅಶ್ಲೀಲ ಚಿತ್ರಗಳನ್ನ ವಿದ್ಯಾರ್ಥಿಯೊಬ್ಬ ತಯಾರು ಮಾಡಿದ್ದಾನಂತೆ. ನೋಡಿ, ಈ ಒಂದು ಟೆಕ್ನಾಲಜಿ ಬಂದ ಮೇಲೆ ಅಥವಾ ಈ ಸುದ್ದಿ ಕೇಳಿದ ಮೇಲೆ ನಮ್ಮ ಅಕ್ಕಪಕ್ಕ ಇರುವಂಥ ಸ್ನೇಹಿತರು AI technology ಬಳಸಿ ನಮ್ಮನ್ನು ಏನಾದರೂ ಈ ರೀತಿಯಾಗಿ ಸೃಷ್ಟಿ ಮಾಡಿಬಿಡ್ತಾರ ಅನ್ನುವಂಥ ಭಯ ನಮ್ಮ ಮನಸ್ಸಿನಲ್ಲಿ ಬರುವುದು ಸಹಜ. ಆದರೆ ಎಲ್ಲರೂ ಹಂಗೆ ಮಾಡಕ್ ಸಾಧ್ಯ ಇಲ್ಲ, ಎಲ್ರಿಗೂ ಆ ಟೆಕ್ನಾಲಜಿಗಳು ಗೊತ್ತಿರಲ್ಲ. ಆದರೆ ಈ ಸ್ಟೂಡೆಂಟ್ ಒಬ್ಬ ಮಾಡಿಬಿಟ್ಟಿದ್ದಾನೆ. ಇಲ್ಲಿ ಆ ಒಂದು ತಂತ್ರಜ್ಞಾನ AI ಟೆಕ್ನಾಲಜಿನ ಬಳಸ್ಕೊಂಡು ತನ್ನದೇ ಸ್ನೇಹಿತೆಯರ, ನೋಡಿ, ಆ ಫ್ರೆಂಡ್ಸ್ ಆತನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ರು ಅಲ್ವಾ, ಆ ಫ್ರೆಂಡ್ಸ್ಗಳ ನಂಬಿಕೆಯನ್ನು ಆತ ಮುರಿದು ಬಿಟ್ಟಿದ್ದಾನೆ. ತನ್ನದೇ ಸ್ನೇಹಿತೆಯರ ಅಶ್ಲೀಲ ಚಿತ್ರವನ್ನ ಸೃಷ್ಟಿಸಿರುವಂಥ ಘಟನೆ ನಡೆದಿರೋದು ಪುಣ್ಯ ನಮ್ಮ ಕರ್ನಾಟಕದಲ್ಲ, ಛತ್ತೀಸ್ಗಢದ ನಯಾ ರಾಯ್ಪುರದಲ್ಲಿ ನಡೆದಿರುವಂಥ ಒಂದು ಘಟನೆ ಇದು.
ನಯಾ ರಾಯೂರ್ ಅನ್ನುವಂಥ ಒಂದು ಊರು ಅದು. ಅಂತಾರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆಯಲ್ಲಿ ನಡೆದಿರುವಂಥ ಘಟನೆ ಇದು. ಯಾವುದೋ ಊರಿನಲ್ಲಲ್ಲ, ಛತ್ತೀಸ್ಗಢದ ನಯಾ ರಾಯೂರದಲ್ಲಿರುವಂಥ ಅಂತಾರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆಯಲ್ಲೇ ಈ ರೀತಿಯಾದಂಥ ಒಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ಸದ್ಯ ಈ ಕುರಿತು ತನಿಖೆ ನಡೆಸಲಾಗ್ತಾ ಇದೆ. ವಿದ್ಯಾರ್ಥಿಯೊಬ್ಬ AI ತಂತ್ರಜ್ಞಾನವನ್ನ ಬಳಸಿಕೊಂಡು ತನ್ನದೇ ಸ್ನೇಹಿತರ ಅಶ್ಲೀಲ ಚಿತ್ರಗಳನ್ನ ಸೃಷ್ಟಿ ಮಾಡಿರುವಂಥ ಒಂದು ಘಟನೆ ನಡೆದಿರುವಂಥದ್ದು ನಿಜಕ್ಕೂ ಅಲ್ಲಿ ಕೆಲಸ ಮಾಡುವಂಥ ಎಲ್ಲ ಆಡಳಿತ ಅಧಿಕಾರಿಗಳಿಗೆ ಆಶ್ಚರ್ಯವನ್ನ ಉಂಟು ಮಾಡಿದೆ. ಅದೊಂದು ಅಂತಾರಾಷ್ಟ್ರೀಯ ಮಾಹಿತಿ ತಂತ್ರಜ್ಞಾನ ಸಂಸ್ಥೆ ಅಂದ್ರೆ ಫಿಸಿಕಲ್ ಅಸಾಲ್ಟ್ ಅಂತ ಹೇಳಿ ನಾವಿದನ್ನ ಕರಿತೀವಿ. ಮಾಹಿತಿ ತಂತ್ರಜ್ಞಾನ ಸಂಸ್ಥೆಯ ಮೂರನೇ ವರ್ಷದ ವಿದ್ಯಾರ್ಥಿ, ಅಂದ್ರೆ ಅವನು ಮೂರನೇ ವರ್ಷದ ಒಂದು ಸ್ಟಡಿಯನ್ನ ಮಾಡ್ತಿದ್ದಾನೆ, ಅಂದ್ರೆ ಥರ್ಡ್ ಇಯರ್ ಅಲ್ಲಿ ಓದ್ತಿದ್ದಾನೆ. AI ತಂತ್ರಜ್ಞಾನವನ್ನ ಬಳಸ್ಕೊಂಡು 36 ಸ್ನೇಹಿತರು, ಒಬ್ರಲ್ಲ ಇಬ್ರಲ್ಲ, 36 ಸ್ನೇಹಿತರು, ಅಂದ್ರೆ ಬಹುಶಃ ಅವನ ಜೊತೆ ಇದ್ದಂತಹ ಸ್ನೇಹಿತೆಯರ ಒಂದು ದೇಹ ಹೇಗಿದೆ ಅನ್ನುವಂಥ ಒಂದು ವಿಚಾರವನ್ನ ತಿಳ್ಕೋಬೇಕು ಅಥವಾ ಅದನ್ನು ನೋಡಬೇಕು ಅಂತ ಕುತೂಹಲ ಬಂದಿದೆ ಅನ್ಸುತ್ತೆ. ಬಹುಶಃ ಅದಕ್ಕಾಗಿ AI ಪ್ರಯೋಗವನ್ನ ಮಾಡಿದಾನೆ ಅಂತೇಳಿ ನಾವು ಅಂದಾಜು ಮಾಡ್ಬೋದು. ಇಲ್ಲಾಂದ್ರೆ ಯಾಕೆ ಅವನು ಈ ರೀತಿ ಮಾಡ್ತಾನೆ ಹೇಳಿ? ಒಂದು ಹುಡುಗಿಯ ದೇಹ ಹೇಗಿದೆ ಅಂತೇಳಿ ಕಲ್ಪನೆ ಮಾಡ್ಕೊಳ್ಬೇಕು, ಇಲ್ಲ ಅದನ್ನ AI technology ಮೂಲಕ ಸೃಷ್ಟಿ ಮಾಡಿ ನೋಡಬೇಕು. ಬಹುಶಃ ಆ ಥರದ ಒಂದು ಗೀಳಿಗೆ ಈ ವಿದ್ಯಾರ್ಥಿ ಬಲಿಯಾಗಿದ್ನೋ ಏನೋ ಗೊತ್ತಿಲ್ಲ. 36 ಸ್ನೇಹಿತರ ಅಶ್ಲೀಲ ಚಿತ್ರಗಳನ್ನು ಕೂಡ ಆತ ಸೃಷ್ಟಿ ಮಾಡಿಬಿಟ್ಟಿದ್ದಾನೆ. ಮತ್ತೆ ಇನ್ನೊಂದು ಆತಂಕ ಬರುತ್ತೆ, ಅವನು ಸೃಷ್ಟಿ ಮಾಡಿರೋದಲ್ಲದೆ ಅದನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲಾದ್ರೂ ಹಾಕ್ಬಿಟ್ಟಿದ್ದಾನ, ಯಾವ್ದಾದ್ರು ಈ ಗೂಗಲ್ಗಳಲ್ಲೆಲ್ಲ ಫೋಟೋ ಹಾಕಕ್ಕೆ ಅವಕಾಶಗಳಿರುತ್ತೆ, ಹಂಚ್ಕೊಳ್ಳೋಕೆ ಅವಕಾಶಗಳಿರುತ್ತೆ, ಅಲ್ಲೆಲ್ಲಾದ್ರೂ ಅಪ್ಲೋಡ್ ಮಾಡಿಬಿಟ್ಟಿದ್ರೆ ಆ ವಿದ್ಯಾರ್ಥಿಗಳ, ಆ 36 ಸ್ನೇಹಿತರ ಗತಿ ಏನು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಆದ್ರೆ ಈತ ಅಶ್ಲೀಲ ಮತ್ತೆ ಮಾರ್ಫ್ ಮಾಡಿದ ಚಿತ್ರಗಳನ್ನ ರಚನೆ ಮಾಡಿದಾನಂತೆ. 30ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಆರೋಪಿಸಿದ ನಂತರ, ಅಂದ್ರೆ ಅವರೆಲ್ರಿಗೂ ಕೂಡ ಈ ವಿಚಾರ ಗೊತ್ತಾಗಿದೆ, ಕೊನೆಗೆ ಆತನ ಮೇಲೆ ಆರೋಪ ಮಾಡಿದ್ದಾರೆ. ಈಗ ಆತನನ್ನ ಸಸ್ಪೆಂಡ್ ಮಾಡಲಾಗಿದೆ. ಸೋಮವಾರ 36 ಮಹಿಳಾ ವಿದ್ಯಾರ್ಥಿಗಳು ದೂರು ಕೊಟ್ಟಿದ್ದಾರೆ. ಅಂದ್ರೆ ಕಳೆದ ಸೋಮವಾರ ಬಿಲಾಸ್ಪುರದ ನಿವಾಸಿ ಮತ್ತು ಎಲೆಕ್ಟ್ರಾನಿಕ್ಸ್ ಹಾಗೆ ಸಂವಹನ ಎಂಜಿನಿಯರಿಂಗ್ ವಿಭಾಗದ ವಿದ್ಯಾರ್ಥಿನಿಯ ಆರೋಪಿ, ಈ ವಿದ್ಯಾರ್ಥಿನಿ ಆರೋಪಿಯನ್ನ ವಿಚಾರಣೆಗೆ ಒಳಪಡಿಸಲಾಯಿತು. ಯಾರು? ಆ ಸ್ಟೂಡೆಂಟ್. ಆ ಸ್ಟೂಡೆಂಟ್ ಅನ್ನ ವಿಚಾರಣೆಗೆ ಒಳಪಡಿಸಿದಾಗ ಕೆಲವೊಂದಷ್ಟು ವಿಚಾರಗಳು ಗೊತ್ತಾಗತ್ತೆ. ಅದಾದ್ಮೇಲೆ ಆತನನ್ನ ಸಸ್ಪೆಂಡ್ ಮಾಡ್ತಾರೆ. ಕಾಲೇಜು ಇದಾದ ಬಳಿಕ ಕಾಲೇಜು ತನಿಖಾ ಸಮಿತಿಯನ್ನ ರಚಿಸಿ ತಕ್ಷಣ ಕ್ರಮ ಕೈಗೊಂಡಿದೆ. ಈತ ಇನ್ನೂ ಏನೇನು ಮಾಡಿದಾನೆ ಎನ್ಕ್ವೈರಿ ಮಾಡಿ ಅಂತ ಹೇಳಿ ಒಂದು ಕಾಲೇಜು ತನಿಖಾ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಅಕ್ಟೋಬರ್ 6ನೇ ತಾರೀಕು ಕೆಲವು ಮಹಿಳಾ ವಿದ್ಯಾರ್ಥಿಗಳು ಈ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ತನಿಖಾ ಸಮಿತಿಯನ್ನ ರಚನೆ ಮಾಡಿದ ಮೇಲೆ ಕೆಲವು ಸಿಬ್ಬಂದಿ ಸದಸ್ಯರು ತಕ್ಷಣವೇ ಆರೋಪಿ ವಿದ್ಯಾರ್ಥಿಯ ಕೊಠಡಿಯನ್ನ ಸರ್ಚ್ ಮಾಡ್ತಾರೆ. ಏನೇನ್ ಸಿಗ್ಬೋದು, ಈತ AI technology ಬಳಸ್ಕೊಳ್ಳೋಕೆ ಏನಾದ್ರೂ ಇಟ್ಕೊಂಡಿದ್ದಾನ, ಸಿಸ್ಟಮ್ಗಳಲ್ಲಿ ಏನೇನೆಲ್ಲ ಸಾಫ್ಟ್ವೇರ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದಾನೆ ಅಂತೇಳಿ ಚೆಕ್ ಮಾಡಬೇಕು ಅಂತೇಳಿ ಆತನ ಕೊಠಡಿಗೆ ಹೋಗ್ತಾರೆ. ಅಲ್ಲಿ ವಿದ್ಯಾರ್ಥಿಯ laptop, mobile phone, pen drive ಎಲ್ಲವನ್ನ ಕೂಡ ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ.
ಈಗ ತನಿಖೆ ನಡೆಸೋದಕ್ಕೆ ಮಹಿಳೆಯರನ್ನೂ ಒಳಗೊಂಡ ಮೂವರು ಸದಸ್ಯರ ಸಿಬ್ಬಂದಿ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಯಾಕಂದ್ರೆ ಇದು ಒಂದು ರೀತಿಯಾಗಿ ಮುಜುಗರ ಪಡಬೇಕಾಗಿರುವಂತಹ ಪ್ರಕರಣ. ಅದರಲ್ಲೂ ಅಶ್ಲೀಲ ವಿಡಿಯೋಗಳು, ನಗ್ನ ವಿಡಿಯೋಗಳನ್ನ ಆತ ಸೃಷ್ಟಿ ಮಾಡಿದ್ದಾನೆ ಅಂದಾಗ, ಸೊ ತನಿಖೆ ಮಾಡಬೇಕಾಗಿರುವಂಥ ಒಂದು ಸಮಿತಿ ಏನಿದೆ, ಆ ಸಮಿತಿಯಲ್ಲಿ ಆದಷ್ಟು ಮಹಿಳೆಯರಿದ್ರೆ ಸೇಫ್ ಅನ್ನುವಂಥ ಒಂದು ಅಭಿಪ್ರಾಯ ಕೂಡ ಇರುತ್ತೆ. ಇಲ್ಲಾಂದ್ರೆ ವಿದ್ಯಾರ್ಥಿಗಳಿಗೆ ತನಿಖಾ ತಂಡದಲ್ಲಿ ಗಂಡು ಮಕ್ಕಳಿದ್ರೆ ಅಥವಾ ಪುರುಷರಿದ್ರೆ ಅವರಿಗೆ ಮುಜುಗರ ಆಗುವಂತಹ ಸಾಧ್ಯತೆಗಳು ಬಹಳ ಜಾಸ್ತಿ. ಹಾಗಾಗಿ ಇಲ್ಲಿ ಮಹಿಳೆಯರನ್ನೊಳಗೊಂಡ ಮೂವರು ಸದಸ್ಯರ ಸಿಬ್ಬಂದಿ ಸಮಿತಿಯನ್ನು ರಚನೆ ಮಾಡಲಾಗಿದೆ. ದೂರು ಕೊಟ್ಟಿರುವಂತಹ ವಿದ್ಯಾರ್ಥಿನಿಯರ ಪೋಷಕರನ್ನು ಸಹ ಇಲ್ಲಿ ಸಂದರ್ಶಿಸಲಾಗ್ತಿದೆ. ಅಂದ್ರೆ ಅವರನ್ನು ಕೂಡ ಎನ್ಕ್ವೈರಿ ಮಾಡಲಾಗ್ತಾ ಇದೆ, ನಿಮ್ಮ ವಿದ್ಯಾರ್ಥಿಗಳ ಈ ವಿಚಾರವನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ರಾ ಅಂತ ಹೇಳಿ. ಮತ್ತೆ ಯಾವುದೇ ವೈಯಕ್ತಿಕ ಮಾಹಿತಿ ಸೋರಿಕೆ ಆಗದಂತೆ ನೋಡ್ಕೊಳ್ಳೋಕೆ ಹೆಚ್ಚಿನ ಕ್ರಮವನ್ನ ಕೂಡ ಇಲ್ಲಿ ತೆಗೆದುಕೊಳ್ಳಲಾಗ್ತಿದೆ ಅಂತ ಹೇಳಿ ಆ ಒಂದು ಸಂಸ್ಥೆಯ ರಿಜಿಸ್ಟ್ರಾರ್ ಪ್ರೊಫೆಸರ್ ಶ್ರೀನಿವಾಸ್ ಅವರು ಹೇಳಿದ್ದಾರೆ. ವಿದ್ಯಾರ್ಥಿಯ ಎಲೆಕ್ಟ್ರಾನಿಕ್ ಸಾಧನಗಳಲ್ಲಿ ಸುಮಾರು 1000ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರ ಫೋಟೋಗಳು ಮತ್ತೆ ವಿಡಿಯೋಗಳನ್ನ ಸಂಗ್ರಹಿಸಲಾಗಿದೆ ಅಂತ ಹೇಳಿ ಕಾಲೇಜಿನ ಅಧಿಕಾರಿಗಳು ತಿಳಿಸಿದ್ದಾರೆ. ನೋಡಿ, ಎಷ್ಟೆಲ್ಲ ಆತ ಕಲೆಕ್ಟ್ ಮಾಡ್ಕೊಂಡಿದ್ದಾನೆ ನೋಡಿ. ಎಐ ಟೆಕ್ನಾಲಜಿಯನ್ನ ಆತ ಇಂಜಿನಿಯರಿಂಗ್ ಓದ್ತಾ ಇರುವಂಥದ್ದು ಯಾವ ಕೆಲಸಕ್ಕೆ ಬಳಸ್ಕೋಬೇಕಾಗಿತ್ತೋ ಅದನ್ನು ಬಿಟ್ಟು ಈ ಥರದ ಕೆಲಸಗಳಿಗೆ ಆತ ಬಳಸ್ಕೊಂಡು ಈಗ ಸಸ್ಪೆಂಡ್ ಆಗಿದ್ದಾನೆ. ಜೊತೆಗೆ ಇಂಥ ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಆತ ಮತ್ತೆ ಎಜುಕೇಶನ್ ಕಂಟಿನ್ಯೂ ಮಾಡಕ್ ಸಾಧ್ಯನಾ, ಆತನ ಕೆರಿಯರ್ ಏನಾಗುತ್ತೆ ಅನ್ನುವಂಥ ಒಂದು ಭಯ, ಆತಂಕ ಆತನಲ್ಲೂ ಕೂಡ ಇದೆ, ಜೊತೆಗೆ ಆತನ ಪೋಷಕರಿಗೂ ಕೂಡ ಇದೆ. ಆದರೆ ಈ ಒಂದು ಇನ್ಸಿಡೆಂಟ್ ಇದೆಯಲ್ಲ, ಇದು ಎಐ ಟೆಕ್ನಾಲಜಿ ಬಳಸುವಂಥವರಿಗೆ ಒಂದು ಪಾಠ ಆಗುತ್ತೆ. ಜೊತೆಗೆ ಆಬ್ವಿಯಸ್ಲಿ ಹೆಣ್ಮಕ್ಳಿಗೂ ಕೂಡ ಒಂದು ಭಯ ಇದ್ದೇ ಇರುತ್ತೆ. ಅಶ್ಲೀಲ ವಿಷಯವನ್ನ ಡಿಜಿಟಲ್ ರೂಪದಲ್ಲಿ ಏನಾದ್ರೂ ರಚನೆ ಮಾಡಲಾಗಿದೆಯಾ, ಅದರಲ್ಲಿ ಯಾವುದನ್ನಾದ್ರೂ ಕ್ಯಾಂಪಸ್ನ ಹೊರಗೆ ಹಂಚಿಕೊಳ್ಳಲಾಗಿದೆಯಾ, ಅಂದ್ರೆ ಕಾಲೇಜ್ ಕ್ಯಾಂಪಸ್ನಲ್ಲಿ ಏನಾದ್ರೂ ಇದನ್ನ ಬೇರೆ ಬೇರೆ ಸ್ಟೂಡೆಂಟ್ಗಳಿಗೆ ಶೇರ್ ಮಾಡಿದ್ದಾನಾ ಅನ್ನುವಂಥ ಒಂದಷ್ಟು ಅನುಮಾನಗಳು ಕೂಡ ಇದೆ. ಅದನ್ನ ಪರಿಶೀಲನೆ ಮಾಡೋಕೆ ಸೈಬರ್ ತಜ್ಞರೊಂದಿಗೆ ಸಮನ್ವಯನ ಕೂಡ ಅವರು ಸಾಧಿಸ್ತಿದ್ದಾರೆ ಅಂತ ಹೇಳಿ ಕಾಲೇಜಿನ ಆಡಳಿತ ಮಂಡಳಿ ಹೇಳಿದೆ. ಗೊತ್ತಿಲ್ಲ, ಯಾಕಂದ್ರೆ ಆ ಮೊಬೈಲ್ನಿಂದ ಏನೇನು ಶೇರ್ ಆಗಿದೆ ಅನ್ನುವಂಥದ್ದೆಲ್ಲವೂ ಕೂಡ ಸೈಬರ್ ಕ್ರೈಮ್ನಲ್ಲಿ ದಾಖಲಾಗಿರುತ್ತೆ. ಸೊ ಅಲ್ಲಿ ಅವರು ಎನ್ಕ್ವೈರಿ ಮಾಡಿದಾಗ ಅವ್ನು ಶೇರ್ ಮಾಡಿದಾನ ಇಲ್ವಾ, ಏನೇನು ಕ್ರಿಯೇಟ್ ಮಾಡಿದಾನೆ ಮೊಬೈಲ್ನಲ್ಲಿ ಅನ್ನುವಂಥದ್ದೆಲ್ಲವೂ ಕೂಡ ಬೆಳಕಿಗೆ ಬರುತ್ತೆ. ಮತ್ತೆ ಕಾಲೇಜಿನ ಆಡಳಿತ ಮಂಡಳಿಯೊಂದಿಗೆ ನಾವು ಮಾತನಾಡಿದ್ದೇವೆ, ಸತ್ಯಗಳನ್ನ ಪರಿಶೀಲಿಸ್ತಾ ಇದ್ದೇವೆ, ಲಿಖಿತ ದೂರು ಬಂದ ಬಳಿಕ ಔಪಚಾರಿಕ ತನಿಖೆಯನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಕಂಪ್ಲೇಂಟ್ ವಿದ್ಯಾರ್ಥಿಗಳು ಕೊಟ್ಟಾದ ಬಳಿಕ ಆ ರಾಖಿ ಪೊಲೀಸ್ ಠಾಣೆಯ ಉಸ್ತುವಾರಿ ವಹಿಸಿರುವಂಥ ಆಶೀಶ್ ರಜಪೂತ್ ಅನ್ನುವಂಥವ್ರು ಹೇಳಿದ್ದಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ಈಗ ಸಾಕಷ್ಟು ಜವಾಬ್ದಾರಿಗಳಿದೆ, ಈ ಕೇಸನ್ನು ಅವ್ರು ಹ್ಯಾಂಡಲ್ ಮಾಡಬೇಕು, ಆ ಸ್ಟೂಡೆಂಟ್ನ ಎನ್ಕ್ವೈರಿ ಮಾಡಬೇಕು, ಜೊತೆಗೆ ಸೈಬರ್ ಡಿಪಾರ್ಟ್ಮೆಂಟ್ನಲ್ಲಿ ಆತ ಏನೇನನ್ನೆಲ್ಲ ಶೇರ್ ಮಾಡಿದ್ದಾನೆ ಅದೆಲ್ಲದರ ಒಂದು ಮಾಹಿತಿಯನ್ನು ಕಲೆ ಹಾಕಬೇಕು. ಹಾಗಿದ್ರೆ ವಿದ್ಯಾರ್ಥಿಗೆ ಕೇವಲ ಸಸ್ಪೆನ್ಷನ್ ಅಷ್ಟೇ ಪನಿಷ್ಮೆಂಟಾ, ಬೇರೆ ಇನ್ನೇನಾದ್ರೂ ಪನಿಷ್ಮೆಂಟ್ ಕೊಡ್ತಾರಾ ಗೊತ್ತಿಲ್ಲ. ಬಟ್ ಎಲ್ಲವೂ ಪೊಲೀಸ್ ತನಿಖೆ ಆದಮೇಲೆ ಆ ಬೆಳಕಿಗೆ ಬರುತ್ತೆ.